ತಗೋ. ಹಾಂ, ಟಮ್ಮಿ ಟೈಮ್ ಬಂಗಾರಿ. ಸೂಪರ್ ಆಗಿದೆ, ತುಂಬ ಟಣ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ 7 o'clock ಆಗಿದೆ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿ. ಮೀಶೋದಲ್ಲಿ ತರಿಸಿದ್ದು ಸ್ವಲ್ಪ ಪ್ರಾಡಕ್ಟ್ ಬಂದಿದೆ, ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಟಣ. ಸೊ ಇದಿಷ್ಟು ಬಂದಿದೆ. ಒಂದು ಬಂದುಬಿಟ್ಟು ಮೇ ಬಿ ನನಗೆ ಡ್ರೆಸ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇವಾಗ ವ್ಲಾಗ್ ಮಾಡೋಕ್ಕೆಲ್ಲ ಬೇಕಾಗುತ್ತಲ್ವ, ಸೊ ಅದಕ್ಕೆ ತರಿಸಿದ್ದೆ. ಅದು ಕೂಡ ರಿಸೀವ್ ಆಗಿದೆ. ವಾವ್, ಚೆನ್ನಾಗಿದೆ ಕ್ವಾಲಿಟಿ ನೋಡಿ, ಚೆನ್ನಾಗಿದೆ ಕಾಟನ್ನು ನೋಡಿ ನೋಡಿ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸ್ಟಿಚಿಂಗ್ ಆಗಲಿ ಎಲ್ಲದನ್ನು ಚೆನ್ನಾಗಿದೆ. ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಚೆನ್ನಾಗಿದೆ ಬಟ್ಟೆ, ಸೂಪರಾಗಿದೆ ಕಾಟನ್. ಸೊ ನೋಡಿ ಫೈನಲ್ ಆಗಿ ಈ ರೀತಿ ಇದೆ. ಇದೊಂದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನ ಆಲ್ರೆಡಿ ನಾನು ನಿನ್ನೆ ಬಂದಿದ್ದಿದ್ದು ಓಪನ್ ಮಾಡಿದ್ದೆ. Because ಹೇಗೆ ಬಂದಿರುತ್ತೋ ಏನೋ ಅನ್ನೋದು ನನಗೂ ಸ್ವಲ್ಪ ಇರುತ್ತಲ್ವ, ನೋಡಬೇಕು ಅಂತ. Because ಏನಾದರೂ ಡ್ಯಾಮೇಜ್ ಆದರೆ ಕೊಡೋಣ ಅಂತ. ಸೊ ನೋಡಬೇಕಾಗಿತ್ತಲ್ವ, ಸೊ ಅದಕ್ಕೆ ಓಪನ್ ಮಾಡಿದ್ದೆ. ಹಾಗೆ ಫುಲ್ ಓಪನ್ ಮಾಡಿರಲಿಲ್ಲ, ಇದು ಪ್ಯಾಕೆಲ್ಲ ಹಾಗೆ ಇತ್ತು ನೋಡಿ. ಓಕೆ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಹಾಗೆ ಇಟ್ಕೊಂಡಿದ್ದೆ ನೋಡಿ. ಇದು because ಹೆಂಗೆ ಬರುತ್ತೋ ಏನೋ ಅಂತ ಒಂದು ಸ್ವಲ್ಪ ಡೌಟ್ ಇತ್ತು. ಸೊ ಅದಕ್ಕೋಸ್ಕರ ಇದನ್ನು ಸಾಲ್ಟ್ ಇಟ್ಕೊಳ್ಳೋಣ ಅಂತ ತರಿಸಿದ್ದೀನಿ. ಚೆನ್ನಾಗಿದೆ.
ಸಖತ್ತಾಗಿದೆ, ಸೂಪರ್ ಚೆನ್ನಾಗಿದೆ. ಟಂಟಡ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನಮ್ಮ ಕಿಚನ್ಗೆ ಸೆಟ್ ಆಗುತ್ತೆ ಅಂತ ತರಿಸಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಆಲ್ಮೋಸ್ಟ್ 400, 200 ಈಚ್ ಆಗಿದೆ. 400 ರುಪೀಸ್ಗೆ ತರಿಸಿದ್ದೀನಿ. ಆಮೇಲೆ ಇದ್ರದ್ದು ಪ್ರೈಸ್ ಬಂದುಬಿಟ್ಟು 200, 290 ರುಪೀಸ್ ಇತ್ತು. ಸೊ ಆಫರ್ ಏನು ಆಫರಲ್ಲಿ ನನಗೆ 200 ರುಪೀಸ್ಗೆ ಸಿಕ್ತು. ಸೊ ವರ್ತ್ ಅಂತ ತೊಗೊಂಡೆ. ತುಂಬಾ ಚೆನ್ನಾಗಿದೆ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ, ಯಾವುದೇ ರೀತಿ ಡ್ಯಾಮೇಜ್ ಇಲ್ಲ, ಏನಿಲ್ಲ. ಸೊ ಇದನ್ನೇ ನಾವು ಹೊರಗಡೆ ತಗೊಳಕ್ಕೆ ಹೋದರೆ ಒಂದು 500 ಈಚ್ 500 ಆ ಥರ ಹೇಳ್ತಾರೆ. ಸೊ ಆನ್ಲೈನಲ್ಲೇ ಮನೆ ಬಾಗಿಲವರೆಗೂ ಬರುತ್ತಲ್ವ, ಸೊ ಅದಕ್ಕೆ ತೊಗೊಂಡೆ, ಇಷ್ಟ ಆಯಿತು ನನಗೆ. ನಿಮಗೆಲ್ಲ ಏನು ಅನ್ನಿಸ್ತು? ಹಾಗೆ ಈ ಪ್ರಾಡಕ್ಟ್ ಲಿಂಕ್ ಏನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಲಿಂಕ್ನ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು.
ತಗೋರವ್ವ, ತಗೋ. ಟಮ್ಮಿ ಟೈಮ್ ಇವಾಗ ನಿನಗೆ. ಏ no no, don't cry, don't cry. ಹಾಂ, ಈಗ ಟಮ್ಮಿ ಟೈಮು. ನೀನು ಏನು ಮಾಡ್ಬೇಕು? ಕೋಪ ಎಷ್ಟೈತೆ ಬಂಗಾರಿ ನಿನಗೆ? ಎಷ್ಟು ಕೋಪ ಅದು? ಎಲ್ಲೈತದು ಕೋಪ ತೋರ್ಸು. ಟಮ್ಮಿ ಟೈಮ್ ಏನು ಹೇಳು? ಏನಮ್ಮ, ಏನು ನಿನಗೆ? ಹಾಂ, ಟಮ್ಮಿ ಟೈಮ್ ಬಂಗಾರಿ.
ಸೊ ಇವತ್ತಿನ ಡಿನ್ನರ್ಗೆ ಆಲೂ ಫ್ರೈನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವಾಗ ರೈಸ್ ಇದೆ, ಸಾಂಬಾರಿದೆ. ಸಾಂಬಾರು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀವಿ. ಸೊ ಅದಕ್ಕೆ ನಂಚ್ಕೊಳ್ಳೋಕ್ಕೆ ಏನಾದರೂ ಒಂದು ಬೇಕಲ್ವ, ಸೊ ಅದಕ್ಕೋಸ್ಕರ alu fry ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಕ್ವಿಕ್ಕಾಗಿ ಸೂಪರ್ ಟೇಸ್ಟಿಯಾಗಿರೋಂಥ ಆಲೂ ಫ್ರೈನ ನಾನು ತೋರಿಸ್ತೀನಿ ನಿಮಗೆ ಇವತ್ತಿನ ವೀಡಿಯೋದಲ್ಲಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಸಿಂಪಲ್ಲಾಗಿ alu fry ಮಾಡೋದನ್ನ ತೋರಿಸ್ತೀನಿ. ಇವಾಗ 3 ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದನ್ನು skin ಫೀಲ್ ಮಾಡ್ಕೋಬೇಕು ಫಸ್ಟು. ಈ ರೀತಿ skin ಫೀಲ್ ಮಾಡಿಕೊಂಡ್ರೆ, ಸೊ ಇದನ್ನು ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೋರಿಸ್ತೀನಿ ಬನ್ನಿ. ಚಿಕ್ಕದಾಗಿ ನೋಡಿ ನೋಡಿ, ಈ ರೀತಿ ಇರಬೇಕು. ಇಷ್ಟಿಷ್ಟಿದ್ರೆ ಸಾಕಾಗುತ್ತೆ.
ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ನೀಟಾಗಿ ಬೇಗ ಬೇಗ ಬೇಯುತ್ತೆ. ಸೊ ಇದನ್ನು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಫಸ್ಟು ಬಾಣಲಿ ಇಟ್ಕೊಳ್ಳೋಣ, ಆಮೇಲೆ ಒಲೆ ಅಂಟಿಸೋಣ. ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಬಿಸಿ ಆಗಲಿ. ನಾನು ಈ ರೀತಿನೇ ಬಿಸಿ ನೋಡ್ತೀನಿ, ಬಿಸಿ ಆಯಿತಾ ಇಲ್ವಾ ಅಂತ. ನೀವೆಲ್ಲ ಯಾವ ರೀತಿ ನೋಡ್ತೀರೋ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಯಿತು. ಒಂದು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಇನ್ನು ಹಾಫ್ ಟೇಬಲ್ ಸ್ಪೂನ್ ಜೀರಾ. ಸೊ ಸ್ವಲ್ಪನೇ ಕರಿಬೇವು ತೊಗೊಂಡಿದ್ದೀನಿ, ಒಂದು ಸ್ವಲ್ಪನೇ ಆಲೂ ತೊಗೊಂಡಿದ್ದೀನಿ. ಸೊ ಇದು ಬಿಸಿ ಆಗಿತ್ತಲ್ವ, ಸೊ ಇದನ್ನು ಹಾಕ್ಬಿಡ್ತೀನಿ. ನೋಡಿ, ಇದೊಂದು ಸ್ವಲ್ಪನೇ ಬಿಸಿ ಆಗಬೇಕು. ಕರಿಬೇವು ಎಣ್ಣೆಯಲ್ಲೇ ಫ್ರೈ ಮಾಡ್ತಿರೋದಲ್ಲ, ಆಮೇಲೆ ಕರಿಬೇವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಫ್ರೈ ಆಗಬೇಕು. ಫ್ರೈ ಆಗಿದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರೇ ಚೂರು ಅರಿಶಿನ, ಸ್ವಲ್ಪನೇ ಸ್ವಲ್ಪ ಖಾರದ ಪೌಡ್ರು. ಸೊ ಇಷ್ಟನ್ನು ಹಾಕಿದ್ದೀನಲ್ವ, ಇವಾಗ ಇನ್ನೊಂದು ಸತಿ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳೋದು ಆಯ್ತಲ್ವಾ. ಇನ್ನೊಂದು ಸ್ವಲ್ಪ ಬೇಯಬೇಕಿದು. ವಾಟರ್ ಬೇಕಂದರೆ ಹಾಕ್ಕೊಳ್ಬೋದು. ನಾನು ಒಂದು ಸ್ವಲ್ಪನೇ ಸ್ವಲ್ಪ ವಾಟರ್ನ ಹಾಕಿಬಿಟ್ಟು ಬಿಡ್ತೀನಿ ಒಂದು 5 ನಿಮಿಷ, ಇನ್ನೊಂದು ಸ್ವಲ್ಪ ಮೆತ್ತಗಾಗಬೇಕಂತ. ನೋಡಿ, ಹಾಫ್ ಕಪ್ಪಷ್ಟು ನೀರನ್ನ ಹಾಕಿದರೆ ಸಾಕು, ಒಂಚೂರು ಮೆತ್ತಗಾಗಲಿ ಅಂತ ಅಷ್ಟೆ. ಸೊ ನೋಡ್ಬೋದು, ಇಲ್ಲಿ alu fry ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರೋಂಥ alu fry ರೆಡಿ ಆಯಿತು. ಇದನ್ನ ಆಲ್ಮೋಸ್ಟ್ ಒಂದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಮಾಡ್ತಾಯಿದ್ದು. ಯಾಕೆ ಇಷ್ಟು ಜೀರಾ ಮತ್ತು ಯಾಕೆ ಇಷ್ಟು ಸಾಸಿವೆ ಹಾಕ್ತೀನಿ ಅಂದರೆ, ಇದೆರಡು ಇದ್ದಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ ಈ alu fry. ಒಂದು ಸತಿ ನೀವು ಈ ರೀತಿ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಸರ್ವ್ ಮಾಡಿಕೊಂಡು ತಿಂದ್ಬಿಟ್ಟು ಟೇಸ್ಟ್ನ ಹೇಳ್ತೀನಿ, ವೇಟ್ ಮಾಡಿ. ಸೊ ಫೈನಲಿ ರೈಸು ಮತ್ತು alu fry ತೊಗೊಂಡಿದ್ದೀನಿ, ಟೇಸ್ಟ್ ಮಾಡಿ ಹೇಳ್ತೀನಿ.
ಸೂಪರಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ನಿಮ್ಮ ಮನೇಲಿ ಫ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ night skin care ಮಾಡೋಣ ಅಂತ ಹೆಂಗಿದ್ರು ನೈಟು ವೀಡಿಯೋ ಮಾಡ್ತಾಯಿದ್ದೀನಲ್ವ, ಸೊ ಈ skin care ತೋರಿಸ್ಬಿಡೋಣ ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ನನ್ನ night skin care very minimal ಆಗಿರುತ್ತೆ. ಸೊ ಫೇಸ್ ವಾಶ್ ಮಾಡ್ಕೊಂಡು ಬಂದು ಸಿಗ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ನಿಮಗೆ ಗೊತ್ತಿರೋ ಹಾಗೆ ಮೊನ್ನೆ ನಾನೊಂದು ಆಯಿಲ್ ಮಾಡಿದ್ದೀನಲ್ವ, ಸೊ ಇಲ್ಲೇ ಇದೆ ನೋಡಿ. ಜಸ್ಟು ಒಂದೆರಡು ಪಂಪ್ನ ಹಾಕ್ಕೊಳ್ತೀನಿ, ಇಷ್ಟೇ ಇಷ್ಟು ನೋಡಿ. ಈ ರೀತಿ ರಬ್ ಮಾಡಿದರೆ ಆಯಿತು. ಆಮೇಲೆ ಇದು ಬಯೋಟಿಕ್ ಅವ್ರದ್ದು ಲಿಪ್ ಬಾಂಬು, ಜಸ್ಟ್ ಈ ರೀತಿ ಹಾಕ್ಕೊಳ್ತೀನಿ. ಲಿಪ್ ಚೆನ್ನಾಗಿರುತ್ತೆ ಅಂತ, ಗ್ಲೋಯಿಂಗ್ ಆಗಿರುತ್ತೆ, ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಟ್ಟು ಇಟ್ಕೊಳ್ತೀನಿ. ಇಷ್ಟೇ ಫ್ರೆಂಡ್ಸ್ ನನ್ನ skin care routine. ಈ ವಿಡಿಯೋನ ನೋಡ್ಕೊಂಡು ಬಂದ್ರಲ್ಲ, ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಈಗ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.